ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ದಿವಸ ರಥಸಪ್ತಮಿಯ ಆಚರಣೆ ಇದೆ. ಈಗಾಗಲೇ ರಥಸಪ್ತಮಿಯ ಆಚರಣೆಯನ್ನು ಹೇಗೆ ಮಾಡ್ಕೋಬೇಕು ಎಲ್ಲವನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನಾನು ಸೂರ್ಯನಾರಾಯಣನ ದ್ವಾದಶನಾಮ ಸ್ತೋತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಸ್ತೋತ್ರವನ್ನು ನಾಳೆ ಪ್ರತಿಯೊಬ್ಬರೂ ತಪ್ಪದೇ ಹೇಳ್ಕೊಳ್ರಿ. ಆರೋಗ್ಯದಲ್ಲಿ ತುಂಬ ಸುಧಾರಣೆ ಬರುತ್ತೆ, ಹಾಗೆಯೇ ಸೂರ್ಯನಾರಾಯಣನ ಅನುಗ್ರಹ ಆಗುತ್ತೆ. ಪ್ರತಿನಿತ್ಯ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಪ್ರಾತಃ ಕಾಲದಲ್ಲಿ ಹೇಳೋದ್ರಿಂದ ಎಂತಹ ರೋಗಗಳ ಬಾಧೆ ಇದ್ದರೂ ಸಹ ಎಲ್ಲನೂ ಪರಿಹಾರ ಆಗುತ್ತೆ. ಕುಷ್ಠಾದಿ ಹೃದ್ರೋಗಗಳು ನಾಶ ಆಗುತ್ತೆ ಮತ್ತು ದಾರಿದ್ರ್ಯ ಕೂಡ ನಾಶ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಈ ಸ್ತೋತ್ರವನ್ನು ಹೇಳೋದ್ರಿಂದ ವಿಶೇಷ ಫಲ ಇರುತ್ತೆ. ನಾಳೆ ವಿಶೇಷವಾಗಂತೂ ತಪ್ಪದೆ ಎಲ್ಲರೂ ಹೇಳ್ಕೊಳ್ರಿ ಅಂತ ಹೇಳ್ತೀನಿ. ಈಗ ದ್ವಾದಶನಾಮ ಸ್ತೋತ್ರವನ್ನು ಶುರು ಮಾಡ್ತೀನಂತೆ. ಸೂರ್ಯ ದ್ವಾದಶನಾಮ ಸ್ತೋತ್ರಂ. ಆದಿತ್ಯಂ ಪ್ರಥಮಂ ನಾಮ ದ್ವಿತೀಯಂತು ದಿವಾಕರಂ ತೃತೀಯಂ ಭಾಸ್ಕರಂ ಪ್ರೋಕ್ತಂ ಚತುರ್ಥಂತು ಪ್ರಭಾಕರಂ ಪಂಚಮಂ ಹರಿದಶ್ವಂಚ ಷಷ್ಠಂ ತ್ರೈಲೋಕ್ಯಲೋಚನಂ ಸಪ್ತಮಂ ತು ಸಹಸ್ರಾಂಶು ಅಷ್ಟಮಂ ತು ವಿಭಾಕರಂ ನವಮಂ ಸ್ಯಾದಿನಕರಂ ದಶಮಂ ದ್ವಾದಶಾತ್ಮಕಂ ಏಕಾದಶಂ ತ್ರಿವೇಕಾತ್ಮ ದ್ವಾದಶಂ ಸೂರ್ಯಮೇವ ಚ ದ್ವಾದಶೈತಾನಿ ನಾಮಾನಿ ಪ್ರಾತಃ ಕಾಲೇ ಸದಾ ಪಠೇತ್ ತಸ್ಯ ಕುಷ್ಠಾದಿಹೃದ್ರೋಗೋ ದಾರಿದ್ರ್ಯಂ ನೈವ ಜಾಯತೆ. ಇತಿ ಶ್ರೀ ಬ್ರಹ್ಮಾಂಡಪುರಾಣೇ ಸೂರ್ಯದ್ವಾದಶನಾಮಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಇದಿಷ್ಟು ಸೂರ್ಯ ದ್ವಾದಶನಾಮ ಸ್ತೋತ್ರ. ಎಲ್ಲರೂ ನಾಳೆ ದಿವಸ ಈ ಸ್ತೋತ್ರವನ್ನು ತಪ್ಪದೇ ಹೇಳ್ಕೊಳ್ರಿ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಂತೆ. ಇನ್ನೊಂದು ವಿಷಯ ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರಿ ಹೆಣ್ಮಕ್ಳು ಸಹ ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನ ಮಾಡಬೇಕಾ ಅಂತ. ಪ್ರತಿಯೊಬ್ಬರೂ ಮಾಡಬೇಕು. ವಯಸ್ಸಾದವರು, ಮಕ್ಕಳು, ದೊಡ್ಡೋರು ಎಲ್ಲರೂ, ಹೆಣ್ಮಕ್ಳು, ಗಂಡಸರು ಪ್ರತಿಯೊಬ್ಬರೂ ಸಹ ನಾಳೆ ದಿವಸ ಎಕ್ಕದ ಎಲೆಯನ್ನು ಇಟ್ಕೊಂಡು ತಲೆಗೆ ಸ್ನಾನವನ್ನು ಮಾಡಬೇಕು. ಆರೋಗ್ಯ ಇಲ್ಲದೇ ಇರೋರು ಸಹ, ಅನಾರೋಗ್ಯದಿಂದ ಇರ್ತಕ್ಕಂಥವರು ನಾಳೆ ದಿವಸ ಎಕ್ಕದ ಎಲೆಯನ್ನು ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ಆರೋಗ್ಯವಂತರಾಗ್ತಾರೆ. ಆರೋಗ್ಯದಲ್ಲಿ ತುಂಬ ಸುಧಾರಣೆ ಬರುತ್ತೆ. ನಾಳೆ ತಪ್ಪದೆ ಎಲ್ಲರೂ ಸೂರ್ಯನಾರಾಯಣನ ಆರಾಧನೆಯನ್ನು ಮಾಡ್ಕೊಳ್ರಿ. ಸೂರ್ಯದೇವನ ದರ್ಶನ, ನಮಸ್ಕಾರ, ಸ್ತೋತ್ರವನ್ನು ಹೇಳೋದು, ಹಾಲನ್ನು ಉಕ್ಸೋದು, ಮುಖ್ಯವಾಗಿ ಸೂರ್ಯನ ರಶ್ಮಿಗಳು, ಸೂರ್ಯನ ಬೆಳಕು ಎಲ್ಲಿ ಬೀಳುತ್ತೋ ಅಲ್ಲಿ ಹಾಲನ್ನು ಉಕ್ಸೋದಕ್ಕೆ ಪ್ರಯತ್ನ ಮಾಡಿರಿ.
ಇದರಿಂದ ಆ ಉಕ್ಕಿರುವಂತಹ ಹಾಲನ್ನು ನೀವು ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ನೀವು ಸ್ವೀಕಾರ ಮಾಡೋದ್ರಿಂದ ಆರೋಗ್ಯದಲ್ಲೂ ಸಹ ತುಂಬ ಸುಧಾರಣೆ ಬರುತ್ತೆ, ಮನೆಯಲ್ಲೂ ಸಹ ಎಲ್ಲ ಕಷ್ಟಗಳು ಪರಿಹಾರ ಆಗಿ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ ಅಂತ ಹೇಳ್ತೀನಿ. ಇದಿಷ್ಟೂ ತಪ್ಪದೇ ನಾಳೆ ದಿನ ಆಚರಣೆಯನ್ನು ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.